ಇನ್ನು Bengaluru ಇನಲ್ಲಿ ಬೆಡ್ಶೀಟ್ ಗ್ಯಾಂಗ್ ಆಕ್ಟಿವ್ ಆಗಿದೆ. ATM ಗೆ ನುಗ್ಗಿ ಬೆಡ್ಶೀಟ್ ಗ್ಯಾಂಗ್ನಿಂದ ಕಳ್ಳತನ. Hoskote ಯ Sulibele ಗ್ರಾಮದಲ್ಲಾಗಿರುವಂತಹ ಘಟನೆ ಇದು. ಸೊ Bengaluru ಇನಲ್ಲಿ ಬೆಡ್ಶೀಟ್ ಗ್ಯಾಂಗ್ ಆಕ್ಟಿವ್ ಆಗಿದೆ. ATM ಗೆ ನುಗ್ಗಿ ಬೆಡ್ಶೀಟ್ ಗ್ಯಾಂಗ್ ಕಳ್ಳತನ ಮಾಡಿದೆ. Hoskote ಯ Sulibele ಗ್ರಾಮದಲ್ಲಾಗಿರುವಂತಹ ಘಟನೆ. Bengaluru ಗ್ರಾಮಾಂತರ ಜಿಲ್ಲೆ Hoskote ಸೂಲಿಬೆಲೆಯ ಎಸ್ ಬಿ I ATM ನಲ್ಲಿ ಆಗಿರುವಂತಹ ಕಳ್ಳತನ. ಕಪ್ಪು ಬಣ್ಣದ ಕ್ರೆಟಾ ಕಾರ್ನಲ್ಲಿ ಬಂದು ಹಣ ಕಳ್ಳತನ ಮಾಡಿದ್ದಾರೆ. Sulibele ಯ ಎಸ್ ಬಿ I ATM ನಲ್ಲಿ ಆಗಿರುವಂತಹ ಕಳ್ಳತನ. CCTVಗಳಿಗೆ ಸ್ಪ್ರೇ ಹೊಡೆದು ಅದಾದ್ಮೇಲೆ ಹಣ ದೋಚಿ ಪರಾರಿಯಾಗಿದ್ದಾರೆ. ಬೇರೆ ಬೇರೆ ಗ್ಯಾಂಗ್ಗಳನ್ನು ನೋಡಿದ್ರ, ಈ ಚಡ್ಡಿ ಗ್ಯಾಂಗ್ ನೋಡಿದ್ರಿ, ಅದಾದ್ಮೇಲೆ ಈಗ ಈ ಬೆಡ್ಶೀಟ್ ಗ್ಯಾಂಗ್ ನೋಡಿ. ಬಂದು ಫಸ್ಟ್ ಸ್ಪ್ರೇ ಹೊಡಿತಾರೆ. ಅಲ್ಲಿ ಬೆಡ್ಶೀಟ್ ಸುತ್ಕೊಂಡು ಬಂದು ಎ ಟಿ ಎಂ ಒಳಗೆ ಬಂದ ನಂತರ ಸ್ಪ್ರೇಯನ್ನು ಎಲ್ಲೂ ಕೂಡ ಮುಖ ಕಾಣದ ಹಾಗೆ ಮೊದಲು ಅವ್ರು ನೋಡದೆ ಎ ಟಿ ಎಮ್ನ ಸಿ ಸಿ ಕ್ಯಾಮ್ರಾಗಳನ್ನು ಒಂದೊಂದಾಗಿ ಸ್ಪ್ರೇಗಳನ್ನು ಹೊಡಿತಾ ನಂತರ ಹಣವನ್ನು ಕದಿಯುವಂಥ ಟೀಮ್ ಇದು. ನೋಡಿಲ್ಲಿ ಇದೇ ಸ್ಪ್ರೇ. ಸೊ Sulibele ಯ S B I A T ಎಮ್ನಲ್ಲಿ ಕಳ್ಳತನ ನೋಡಿ. ಕಂಪ್ಲೀಟ್ ಆಗಿ ಅದನ್ನು ಬ್ಲ್ಯಾಕ್ ಮಾಡಿಬಿಟ್ಟು ಒಂದೊಂದೇ ಕ್ಯಾಮ್ರಾಗಳಿಗೆ ಸ್ಪ್ರೇ ಹೊಡೆದು ನಂತರ ಕ್ರೆಟಾ ಕಾರ್ನಲ್ಲಿ ಎಸ್ಕೇಪ್ ಆಗಿದ್ದಾರೆ. ಸಿನಿಮೀಯ ರೀತಿಯಲ್ಲಿ ಬೆಡ್ಶೀಟ್ ಗ್ಯಾಂಗ್ನಿಂದ ಕಳ್ಳತನ. ಕೇವಲ ಆರು ನಿಮಿಷದಲ್ಲಿ ಲಕ್ಷ ಲಕ್ಷ ಹಣ ದೋಚಿ ಎಸ್ಕೇಪ್ ಆಗಿದ್ದಾರೆ. ಬರೀ ಆರು ನಿಮಿಷ, ಸುಮಾರು ಮೂವತ್ತು ಲಕ್ಷ ಬರೀ ಆರು ನಿಮಿಷದಲ್ಲಿ. ಅಂದರೆ ಇವರೆಲ್ಲ ಪಕ್ಕಾ ಪ್ರೊಫೆಷನಲ್ಸ್ ಇದ್ದಾರೆ. ಹೇಗೆ ಎ ಟಿ ಎಂ ಮಿಷಿನನ್ನು ಓಪನ್ ಮಾಡಬೇಕು, ಎಲ್ಲಿಂದ ಹಣ ಬರುತ್ತೆ, ಏನು ಆ ಹಣ ಎಲ್ಲಿರುತ್ತೆ, ಸ್ಟೋರೇಜ್ ಏನಿರುತ್ತೆ, ಆ ಒಂದು ಭಾಗವನ್ನು ನೀಟಾಗಿ ಓಪನ್ ಮಾಡೋದು ಎಲ್ಲವೂ ಕೂಡ ಇವರು ಪರಿಣಿತರಿದ್ದಾರೆ. ಹಾಗಾಗಿನೇ ಆರೇ ಆರು ನಿಮಿಷದಲ್ಲಿ ಸುಮಾರು ಮೂವತ್ತು ಲಕ್ಷ, ಅದು ಕೂಡ ಆಂಧ್ರ ಆಂಧ್ರದ ರಿಜಿಸ್ಟ್ರೇಷನ್ ಇರುವಂಥ ಕಾರ್ನಲ್ಲಿ ಬಂದು ಕೃತ್ಯ ಎಸಗಿದ್ದಾರೆ. ನಮ್ಮ ಪ್ರತಿನಿಧಿ ನವೀನ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ. ನವೀನ್, ಬೆಡ್ಶೀಟ್ ಗ್ಯಾಂಗ್ನ ದೃಶ್ಯವನ್ನ ನೋಡ್ತಾ ಇದ್ದೀವಿ. ಸುಮಾರು ಎಷ್ಟು ಜನ ಬಂದರು, ಎಷ್ಟೊತ್ತಿಗೆ ಎಷ್ಟು ಲೂಟಿ ಆಗಿದೆ?
ಅವಿನಾಶ್, ಖಂಡಿತ ಏನು ಕಳೆದ ಕೆಲ ದಿನಗಳಿಂದಷ್ಟೇ ದೊಡ್ಡಬಳ್ಳಾಪುರ ಸಿಟಿಯಲ್ಲಿ ಬೆಡ್ಶೀಟ್ ಗ್ಯಾಂಗ್ ಒಂದು ಕೃತ್ಯವನ್ನ ಮಾಡಿತ್ತು. ಇದಾದ ನಂತರ ಇದೀಗ ಮತ್ತೆ ಆಕ್ಟಿವ್ ಆಗಿರ್ತಕ್ಕಂಥ ಗ್ಯಾಂಗ್ ಈಗ Sulibele ಯಲ್ಲಿ ಆ ಮಧ್ಯರಾತ್ರಿ ಬಂದು ಬಂದಂತ ಐದು ಜನರ ತಂಡ ಏನೊಂದು ಎ ಟಿ ಎಂ ನಲ್ಲಿ ಆ ಏನು ಮೊದಲಿಗೆ ಗ್ಯಾಸ್ ಕಟರ್ನ ಬಳಸಿ ಶಟರ್ ಮುರಿದು ಒಳಗಡೆ ನುಗ್ಗಿರ್ತ ನುಗ್ತಾರೆ. ನಂತರ ಕೇವಲ ಆರೇ ಆರು ನಿಮಿಷದಲ್ಲಿ ಆ ಏನು ಎ ಟಿ ಎಂ ಮಿಷನ್ ಅನ್ನ ಕಟ್ ಮಾಡಿ ಅದರೊಳಗಡೆ ಇದ್ದಂತ ಮೂವತ್ತು ಲಕ್ಷಕ್ಕೂ ಅಧಿಕ ಹಣವನ್ನ ಆ ಎತ್ಕೊಂಡು ಏನು ಬಂದಿದಂತ ಬ್ಲಾಕ್ ಕಲರ್ ಕಾರ್ನಲ್ಲಿ ಎಸ್ಕೇಪ್ ಆಗಿರ್ತಕ್ಕಂಥದ್ದು. ಇನ್ನು ಈ ಒಂದು ಆ ಕೃತ್ಯದ ವೇಳೆ ಏನು ತಮ್ಮ ಒಂದು ಕೈ ಚಳಕದ ದೃಶ್ಯಗಳು ಸೆರೆ ಆಗ್ಬಾರ್ದು ಅಂತಕ್ಕಂಥ ನಿಟ್ಟಿನಲ್ಲಿ ಸಿ ಸಿ ಕ್ಯಾಮೆರಾಗಳು ಸಹ ಬ್ಲಾಕ್ ಕಲರ್ ಆ ಸ್ಪ್ರೇ ಅನ್ನ ಮಾಡಲಾಗಿದೆ. ಆ ಜೊತೆಗೆ ಆ ಏನಂದ್ರೆ ಪ್ರಮುಖವಾಗಿ ಏನು ಬ್ಯಾಂಕ್ಗಳಲ್ಲಿ ಏನೊಂದು ರಾಬರಿ ಪ್ರಮಾಣ ಹೆಚ್ಚಾದಂತ ಹಿನ್ನೆಲೆಯಲ್ಲಿ ಏನು ಎ ಟಿ ಎಂಗಳಿಗೆ ಸೂಕ್ತ ಭದ್ರತೆಯನ್ನು ಕೊಡಬೇಕು ಅಂತ ಹೇಳಿ ಪೊಲೀಸರು ಸಹ ಆದೇಶವನ್ನ ಮಾಡಿದ್ರು. ಆದ್ರೆ ಬ್ಯಾಂಕ್ ಸಿಬ್ಬಂದಿ ಯಾವುದೇ ಸೆಕ್ಯೂರಿಟಿ ಗಾರ್ಡ್ಗಳನ್ನು ಸಹ ಹಾಕೊಂಡಿರ್ಲಿಲ್ಲ ಅಲ್ಲಿ. ಆ ಜೊತೆಗೆ ಯಾವುದೇ ಒಂದು ಅಲಾರಾಮ್ ಸಿಸ್ಟಮ್ ಅನ್ನು ಸಹ ಇಟ್ಕೊಂಡಿಲ್ಲ ಅಂತಕ್ಕಂಥ ಮಾಹಿತಿ ಸಿಗ್ತಾ ಇರೋದು. ಈ ಹಿನ್ನೆಲೆಯಲ್ಲಿ ಆ ಸುಲಭವಾಗಿ ಏನು ಬಂದಂತ ಕಳ್ಳರು ಒಂದು ಆರು ನಿಮಿಷದಲ್ಲಿ ಬೆಡ್ಶೀಟ್ ಗ್ಯಾಂಗ್ ಆ ಒಂದು ಕೃತ್ಯವನ್ನು ಎಸಗಿ ಮೂವತ್ತಕ್ಕೂ ಅಧಿಕ ಲಕ್ಷ ಹಣದೊಂದಿಗೆ ಈಗ ಸ್ಥಳದಿಂದ ಪರಾರಿಯಾಗಿದ್ದಾರೆ. ಈ ಬಗ್ಗೆ ಆ Sulibele ಪೊಲೀಸರು ಪ್ರಕರಣವನ್ನು ಸಹ ದಾಖಲಿಸಿಕೊಂಡು ಈಗ ತನಿಖೆಯನ್ನು ಸಹ ಮುಂದುವರಿಸ್ತಾ ಇರ್ತಕ್ಕಂಥದ್ದು. ಅವಿನಾಶ್.
ಧನ್ಯವಾದ ಮಾಹಿತಿಗಾಗಿ ನವೀನ್. ಇದು ಸದ್ಯಕ್ಕೆ ಬೆಡ್ಶೀಟ್ ಗ್ಯಾಂಗ್ ಹೇಗೆ ಅವರ ಕಾರ್ಯವೈಖರಿ ಇದೆ ನೀವು ಅಲ್ಲಿ ಗಮನಿಸಬಹುದು. ಕರಾಮತ್ತು ಬಂದು ಒಂದು ಆರು ನಿಮಿಷದಲ್ಲೇ ಫಸ್ಟ್ ಎಲ್ಲ ಸಿ ಸಿ ಟಿವಿಗಳಿಗೂ ಕೂಡ ಸ್ಪ್ರೇ ಹೊಡಿತಾರೆ. ಅದಾದಮೇಲೆ ಎ ಟಿ ಎಂ ಮಿಷಿನ್ನ ಈ ಹಣ ಇರುವಂಥ ಕಂಪಾರ್ಟ್ಮೆಂಟ್ ಏನಿರುತ್ತೆ ಅದಕ್ಕೆ ಗ್ಯಾಸ್ ಕಟ್ಟರ್ ಮೂಲಕ ಅದನ್ನು ಓಪನ್ ಮಾಡ್ತಾರೆ. ಸೊ ಅದಾದಮೇಲೆ ಸುಮಾರು ಮೂವತ್ತು ಲಕ್ಷ ಹಣವನ್ನು ಎಗರಿಸಿದ್ದಾರೆ. ನೋಡಿ, ಬೆಡ್ಶೀಟ್ ಕವರ್ ಮಾಡಿಕೊಂಡು ತಮ್ಮ ಐಡೆಂಟಿಟಿ ಎಲ್ಲೂ ಕೂಡ ಗೊತ್ತಾಗಬಾರ್ದು ಅಂತ ಭಾಳ ಚಾಲಾಕಿತನದಿಂದ ಇವರು ಬಂದು ಅಲ್ಲಿ ಕಂಪ್ಲೀಟ್ ಆಗಿ ಸ್ಪ್ರೇ ಹೊಡೆದು ನಂತರ ಹಣ ಲೂಟಿ ಮಾಡಿದ್ದಾರೆ. ಸೊ ಬೆಡ್ಶೀಟ್ ಹೊತ್ಕೊಂಡೇ ಕಾರ್ನಿಂದ ಇಳಿತಾರೆ. ಅದಾದಮೇಲೆ ನೋಡಿ, ಬರೀ ಕಣ್ಣೊಂದು ಬಿಟ್ಟರೆ ಏನೂ ಕಾಣಲ್ಲ ಅದರಲ್ಲಿ. ಸೊ ಹೀಗೆ ಪ್ರತಿಯೊಂದು ಕ್ಯಾಮ್ರಾಕ್ಕೂ ಸ್ಪ್ರೇ ಮಾಡಿ ಕಳ್ಳತನ ಮಾಡಿದ್ದಾರೆ.